ಹಾಯ್, ಹಲೋ, ನಮಸ್ಕಾರ. Welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಕೂಡ ಆರಾಮದೀವಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡು after long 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 time ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿನಿ. ಆಲ್ಮೋಸ್ಟ್ ಇವಾಗ ಇನ್ನೊಂದು 10 ದಿನ ಆದ್ರೆ 2 ತಿಂಗಳಾಗಕ್ಕೆ ಬರ್ತದೆ ನೋಡ್ರಿ. ಆಲ್ರೆಡಿ 50 ದಿನ ಆಯಿತು ನಾನು ವಿಡಿಯೋನ ಮಾಡಿಲ್ಲ. ಸೊ ಭಾಳ ಅಂದ್ರೆ ಭಾಳ ದಿನ ಗ್ಯಾಪ್ ತೊಗೊಂಡೆ. ಯಾಕೆ ಗ್ಯಾಪ್ ತೊಗೊಂಡೆ ಏನು ಅಂತೇಳಿ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಾಗ ಹೇಳ್ತೀನಿ. ಸೊ ನಿಮ್ಮೆಲ್ರಿಗೂ ಮೊದಲನೇದಾಗಿ ಸಾರಿ ಕೇಳೋಕೆ ಇಷ್ಟಪಡ್ತೀನಿ. ಈ ಥರ ಭಾಳಷ್ಟು ಸಲ ನಾನು ಗ್ಯಾಪ್ನ ತೊಗೊಂಡೀನಿ. ಬಟ್ ಈ ಸಲ ಒಂದು ಒಳ್ಳೆಯ ಉದ್ದೇಶಲಿಂದನೇ ನಾನೊಂದು ಗ್ಯಾಪ್ನ ತೊಗೊಂಡಿದ್ದೆ. ಒಂದು ಸ್ವಲ್ಪ ನನಗೂ ನಾನು ಅಷ್ಟೇ ಬ್ಯುಸಿನೂ ಇದ್ದೆ ನೋಡಿರಿ. ಸೊ ಏನು ಎಂತು ಯಾಕೆ ನಾನು ಬ್ರೇಕ್ನ ತೊಗೊಂಡಿದ್ದೆ ಅಂತೇಳಿ ಕಂಪ್ಲೀಟಾಗಿ ನಾನು ಈ ಒಂದು ವಿಡಿಯೋದಾಗ ಶೇರ್ ಮಾಡ್ಕೊಂಡಿನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಕೂಡ ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ ಅಂತ ಹೇಳ್ತಾ, ಭಾಳಷ್ಟು ಜನ ಮಿಸ್ ಮಾಡ್ಕೊಂಡಿರಿ ಅಂತ ಅನ್ಕೋತೀನಿ. ಇನ್ಸ್ಟಾದಾಗೂ ಅದೆಲ್ಲ ನನ್ಗೆ ಕ್ವಶನ್ ಮಾಡತ್ತಿದ್ದೆ. ಹಾಗೆಯೇ ಯೂಟ್ಯೂಬಿಂದ ಫ್ರೆಂಡ್ ಆಗಿರುವಂಥದ್ದು ಸ್ವಲ್ಪ ಜನ ನನ್ಗೆ ಯಾಕ್ರಿ ಗ್ಯಾಪ್ ತೊಗೊಂಡ್ರಿ, ವಿಡಿಯೋನ ಹಾಕ್ರಿ ಅಂತೇಳಿ ನನ್ನ ಫ್ರೆಂಡ್ಸು ಕೂಡ ಹೇಳಿದ್ರು. ರಿಲೇಷನ್ನು ನಮ್ಮ ಎಲ್ಲ ನಮ್ಮ ಫ್ಯಾಮ್ಲಿ ಒಳಗೂ ಯಾಕೆ ವಿಡಿಯೋ ಮಾಡಲಾಗಿದ್ದಿ, ಯಾಕೆ ವಿಡಿಯೋ ಹಾಕಲಾಗಿದ್ದಿ ಅಂತೇಳಿ ಎಲ್ಲರೂ ಕೂಡ ಕೇಳಿದ್ರು. ಸೊ ಯಾಕೆ ಏನು ಅಂತೇಳಿ ಕಂಪ್ಲೀಟಾಗಿ ಹೇಳ್ತೀನಿ. ನೋಡಿರಿ, ನಾನು ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ, 10K celebration video. ಅದಾದಮೇಲೆ ವೀಡಿಯೋನ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಾಗ ಇದೇ ರೀತಿ ಹೆಂಗಂದ್ರೆ ಒನ್ ಡೇ ಕಂಟಿನ್ಯೂ ಆಗಿ ವಿಡಿಯೋನ ಮಾಡ್ತಾ ಇದ್ವಿ ಅಂತಂದ್ರೆ ಮಾಡಬೇಕು ಅಂತ ಅನ್ನಿಸ್ತೈತಿ. ಬಟ್ ಏನೋ ಒಂದಿನ ಏನಾದರೂ ಬ್ರೇಕ್ ತೊಗೊಂಡ್ವಿ ಅಂತಂದ್ರೆ ನೆಕ್ಸ್ಟ್ ಡೇ ವಿಡಿಯೋ ಮಾಡಬೇಕು ಅಂತಂದ್ರೆ ಲೇಜಿನೆಸ್ ಅನ್ನೋದು ಬರ್ತೈತೆ ನೋಡಿರಿ. ಹಾಗಾಗಿ ನಾನು ಒಂದೆರಡು ದಿನ ಬ್ರೇಕ್ ತೊಗೊಂಡೆ. ಅದಾದಮೇಲೆ ಕಂಟಿನ್ಯೂ ಆಗಿ ಹಂಗನೆ ಇವತ್ತು ಮಾಡಿದ್ರಾಯ್ತು, ನಾಳೆ ಮಾಡಿದ್ರಾಯ್ತು. ಇವತ್ತು ಬೆಳಗ್ಗೆ ನೈಟು ಅನ್ಕೋತಿದ್ದೆ ನಾಳೆ ವಿಡಿಯೋ ಮಾಡಬೇಕು ಅಂಥೇಳಿ. ಬೆಳಗ್ಗೆ ಎದ್ದ ತಕ್ಷಣ ಗಡಿಬಿಡಿ, ಮತ್ತು ಇವತ್ತು ಬೇಡ ಮತ್ತು ನಾಳೆ ಮಾಡಿದ್ರಾಯ್ತು, ಈ ರೀತಿ ಎಲ್ಲ ಆಗಕತ್ಬಿಡ್ತು. ಅದೇ ಒಂದು ಟೈಮ್ ಒಳಗೆ ಏನಾಯ್ತಂದ್ರೆ ಡಿಸೆಂಬರ್ ಒಳಗೆ ನೋಡ್ರಿ, ನಾನು ಬರೀ ಒಂದು ಯೂಟ್ಯೂಬ್ನ ನಂಬಿಕೊಂಡು ಯೂಟ್ಯೂಬ್ ನಂಬಿ ಜೀವನ ಸಾಗಿಸುವಂಥಷ್ಟು ಭಾಳಷ್ಟು ಜನ ಅದಾರ ನೋಡ್ರಿ. ಬಟ್ ನನಗೆ ಅನ್ನಿಸ್ತು, ನಾನು ಕಂಟಿನ್ಯೂ ಆಗಿ ಇದ್ರೊಳಗೆ ವೀಡಿಯೋನ ಹಾಕ್ತಿಲ್ಲ. ನಾನು ರೆಗ್ಯುಲರಾಗಿ ವೀಡಿಯೋ ಹಾಕಿದ್ರೆ ನಾನು ಕೂಡ ಇದ್ರೊಳಗೆ ಜಲ್ದಿನೇ ಸಕ್ಸಸ್ ಕಾಣ್ಬೋದಾಗಿತ್ತು. ಬಟ್ ನಾನು ದಿನ ಕನ್ಸಿಸ್ಟೆನ್ಸಿಯಾಗಿ ನಾನು ವೀಡಿಯೋನ ಹಾಕಕತ್ತಿಲ್ಲ. ಸೊ ಹಾಗಾಗಿ ನನಗೆ ಇದ್ರೊಳಗೆ ಸಕ್ಸಸ್ ಕಾಣೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಭಾಳಷ್ಟು ಜನ ವೀಡಿಯೋ ಕೇಳಿರಿ, ಪೇಮೆಂಟ್ ಆಯಿತಾ ಹಂಗೆ ಹಿಂಗೆ ಅಂತೇಳಿ. ಸೊ ಹಂಗಾಗಿ ನನಗೂ ಒಂಥರ ಲೇಜಿನೆಸ್ ಅಂತ ಅನ್ನಿಸ್ತು, ಏನು ವಿಡಿಯೋ ಮಾಡೋದು ಬಿಡಪ್ಪ ಅಂತೇಳಿ. ಮತ್ತು ದಿನ ನಮ್ಮದು ಡೈಲಿ ರೊಟೀನ್ ತೋರ್ಸೋಕ್ಕೂ ಬೇಜಾರು, ನಿಮಗೂ ನೋಡೋರಿಗೂ ಕೂಡ ಡೈಲಿ ರೊಟೀನ್ ನೋಡೋಕೆ ಬೇಜಾರಾಗ್ತದೆ. ಹಾಗಾಗಿ ನನಗೂ ಯಾಕೋ ಗೊತ್ತಿಲ್ಲ ಬೇಜಾರು ಅಂತ ಅನ್ನಿಸ್ತು, ಹಾಗಾಗಿ ಬಿಟ್ಟಿದ್ದೆ.
ಹೀಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ನಾನು ಬರೀ ಯೂಟ್ಯೂಬ್ ಮಾಡಿಕೊಂಡು ಇದೇನಂದ್ರೆ ಒನ್ ಟೈಮ್ ಏನಾದರೂ ವೀಡಿಯೋನ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದಂದ್ರೆ ಆಮೇಲೆ ಮತ್ತೆ ನಾನು ಫ್ರೀಯಾಗಿ ಇರ್ತಿದ್ದೆ ನೋಡಿರಿ. ಆ ಟೈಮ್ಗಳು ನನಗನ್ನಿಸ್ತು, ಬರೀ ಇದನ್ನೇ ಮಾಡ್ಕೋತ ಕೂತ್ರೆ ನಾನು ಏನೂ ಮಾಡೋಕ್ಕಾಗಂಗಿಲ್ಲ. ಮತ್ತು ನಮ್ಮದು ಕೂಡ ಒಂಥರ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ನೋಡಿರಿ. ಮನ್ಯಾಗ ನಮ್ಮ ಯಜಮಾನ್ರು ಒಬ್ಬರೇ ದುಡಿಬೇಕು, ಅವರಿಂದನೇ ನಾವು ನನ್ನ ಮಗಳು ಇಬ್ಬರೂ ಬದುಕಬೇಕು. ಹಾಗಾಗಿ ಒಬ್ಬರು ಪಗಾರ ಮೇಲೆ ನಾವು ಜೀವನ ಮಾಡ್ಬೇಕಾದ್ರೆ ಕಷ್ಟ ಆಗ್ತದೆ. ನಾನು ಏನಾದರೂ ಮಾಡಬೇಕು ಅಂತೇಳಿ ಯೋಚನೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ ಟೈಮ್ ಒಳಗೆ ನಾನು ಅಂದ್ರೆ ಏನಾದರೂ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟ್ ಮಾಡ್ಕೋಬೇಕು, ಇದೇ ಒಂದು ಯೂಟ್ಯೂಬ್ ಮಾಡ್ಕೋತ ಕೂತ್ರೆ ಆಗಂಗಿಲ್ಲ ಅಂತ ಅಂದ್ಕೊಂಡು ಏನಾರ ಮಾಡಬೇಕಂತ ಅನ್ನೋ ಟೈಮಿಗೆ ನನ್ಗೆ ಮನ್ಯಾಗ ಕೂತು ಬಿಸ್ನೆಸ್ ಮಾಡಬೇಕಪ್ಪ ಅಂದ್ರೆ ಏನು ಮಾಡಬೇಕು ಅಂತೇಳಿ ಯೋಚನೆ ಮಾಡ್ಬೇಕಾದ್ರೆ ಫಸ್ಟ್ ನಾನು ದಾರಿ ಕಂಡ್ಕೊಂಡಿದ್ದು ಯೂಟ್ಯೂಬ್ ನೋಡಿರಿ. ಅದಾದಮೇಲೆ ಇದನ್ನೇ ನಂಬ್ಕೊಂಡು ಕೂತ್ರೆ ಆಗಂಗಿಲ್ಲ, ಏನಾದರೂ ಮಾಡಬೇಕು ಅಂತೇಳಿ ಅಂದ್ಕೊಂಡಾಗ ಸಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದೆ ನೋಡಿರಿ. ಇವಾಗ ನಾನು ಸಾರಿ, ಡ್ರೆಸ್ಸು ಏನೇನೆಲ್ಲ ಅದಾವ ಅಂತೇಳಿ ನಾನು ಬರುವಂಥ ಲಾಗೊಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನ್ನ ಹತ್ರ ಯಾವ್ಯಾವ ಥರ ಬಟ್ಟೆಗಳನ್ನು ನಾನು ಸೇಲ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಈ ರೀತಿ ನಾನು ಒಂದು ಬಿಸ್ನೆಸ್ನ ಮಾಡಿದ್ರೈತೆ ಅಂತ ಅಂದ್ಕೊಂಡು ಈ ಒಂದು ಸೀರೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಮತ್ತು ಮನೇಲೇ ನಾನು ಸೀರೆ ಪೀಕೋ ಫಾಲ್ ಅದೆಲ್ಲ ಮಾಡಿದ್ರೈತೆ ಅಂತೇಳಿ ಮಷಿನ್ ಕೂಡ ತೊಗೊಂಡು ಬಂದೆ ನೋಡಿರಿ. ಅದು ಮಷೀನು ಎಷ್ಟು, ಏನು ರೇಟು, ಯಾವ ಮಷೀನು, ಯಾವ ಕಂಪ್ನಿ, ಅದರ ಯಾವ ರೀತಿ ಮಷಿನ್ ಅದು ಎಲ್ಲನೂ ನಿಮ್ಗೆ ಬರುವಂಥ ಲಾಗ್ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಜಸ್ಟ್ ನಾನು ಈ ಒಂದು ವಿಡಿಯೋದಾಗ ಯಾಕೆ ನಾನು ವಿಡಿಯೋನ ಗ್ಯಾಪ್ ಮಾಡಿದ್ದೆ, ಏನೆಲ್ಲ ಈ ಒಂದು 50 ದಿನದೊಳಗೆ ನನ್ನ ಲೈಫ್ ಒಳಗೆ ಏನೆಲ್ಲ ನಡೆದೈತಿ ಅನ್ನೋದನ್ನು ಒಂದು ಸಣ್ಣ ಅಪ್ಡೇಟ್ ಕೊಟ್ರಾಯ್ತು ಅಂತೇಳಿ ಈ ಒಂದು ವಿಡಿಯೋದಾಗ ಶೇರ್ ಮಾಡ್ಕೊಕತ್ತೀನಿ ಅಷ್ಟೇ. ಸೊ ನೋಡಿರಿ, ಹಿಂಗೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಾಗ ನನಗೂ ಮನ್ಯಾಗ ಕುಂತು ಬೋರ್ ಆಗ್ತಿತ್ತು. ಈಕೆ ಸ್ಕೂಲಿಗೆ ಹೋಗ್ತಾಳೆ ಅಂದ ತಕ್ಷಣ. ಅದಾದಮೇಲೆ ನಾನು ಎಲ್ಲಿ ಹೊರಗಡೆ ಹೋಗಿ ದುಡಿಯಪ್ಲೇ ಇಲ್ಲ, ಯಾಕಂದ್ರೆ ಮನ್ಯಾಗ ನಾನು ಒಬ್ಬಳೇ ಇರ್ತೀವಿ, ಮತ್ತು ಮಗಳನ್ನ ನೋಡಿಕೊಂಡು ಇವರು ಡ್ಯೂಟಿಗೆ ಹೋಗೋರು. ಹಾಗಾಗಿ ನಾನು ಏನಿದ್ರು ಮನ್ಯಾಗ ಕುಂತ ಬಿಸ್ನೆಸ್ ಮಾಡೋ ಥರ ಏನಾದರೂ ಮಾಡ್ಬೇಕಂದಾಗ ಈ ಒಂದು ಸೀರೆ ಬಿಸ್ನೆಸ್ನ ಕಂಡ್ಕೊಂಡೆ ಇದನ್ನು ಮಾಡಾಕತ್ತೀನಿ. ಮತ್ತು ಮಷೀನು ಕೂಡ ತೊಗೊಂಡು ಬಂದೆ ನೋಡಿರಿ. ಸೊ ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ಇನ್ನು ಮುಂದೆ ಬರುವಂಥ ಲಾಗೊಳಗೆ ನನ್ನ ಹತ್ರ ಯಾವ ಥರ ಸೀರೆ ಅದಾವ, ಡ್ರೆಸ್ ಅದಾವ, ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ನೀವು ಕೂಡ ಆರ್ಡ್ರ್ ಮಾಡ್ಕೋಬೋದು, ಬುಕ್ ಮಾಡ್ಕೋಬೋದು. ಕೊರಿಯರ್ ಫೆಸಿಲಿಟಿ ಕೂಡ ಐತಿ ನೋಡಿರಿ, ಆಲ್ ಓವರ್ ಇಂಡಿಯಾ ಕೊರಿಯರ್ ಐತಿ. ಸೊ ನೀವು ಕೂಡ ಬುಕ್ ಮಾಡಿ ನಮ್ಮ ಹತ್ರ ಒಂದು ಬಟ್ಟೆನ ಪರ್ಚೇಸ್ ಮಾಡ್ಬೋದು. ನೀವು ನನ್ನ ಒಂದು ಬಿಸ್ನೆಸ್ಸಿಗೆ ಒಂದು ಚಿಕ್ಕ ಹೆಲ್ಪ್ ಮಾಡ್ದಂಗೆ ಆಗ್ತೈತೆ ನೋಡಿರಿ. ಯಾವ್ಯಾವ ಥರ ಪ್ರಾಡಕ್ಟ್ ಬಟ್ಟೆಗಳದಾವು, ಯಾವ ಥರ ಸೀರೆ ಅದಾವ, ಯಾವ ಥರ ಡ್ರೆಸ್ ಅದಾವ, ಏನೇನೆಲ್ಲ ಐಟಮ್ನ ನಾನು ಸೇಲ್ ಮಾಡ್ತೀನಿ ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಮಷೀನ್ ಕೂಡ ಯಾವ್ದು ತೊಗೊಂಡೆ ಏನು ಎಲ್ಲನೂ ಅಪ್ಡೇಟ್ ಕೊಡ್ತೀನಿ. ಸೊ ಇನ್ನು ಮುಂದೆ ಕಂಟಿನ್ಯೂ ಆಗಿ ವೀಡಿಯೋನ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ಮೊದಲು ಯಾವ ಥರ ಸಪೋರ್ಟ್ ಮಾಡ್ತಿದ್ರಿ ಅದೇ ರೀತಿ ಸಪೋರ್ಟ್ ಮಾಡಿರಿ. ಎಲ್ಲರೂ ಕೂಡ ಅದೇ ರೀತಿ ಕೈ ಹಿಡಿತೀರಿ ಅಂತೇಳಿ ಒಂದು ಭರವಸೆ ಮೇಲೆ ಮತ್ತೆ ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಮಾಡು, ಇಷ್ಟು ಯಾಕೆ ಬಿಡ್ತಿದ್ದಿ, ಅರ್ಧದಷ್ಟು ಮಾಡಿ ಇವಾಗ ಲಾಸ್ಟ್ ಮೂಮೆಂಟ್ ಬಿಟ್ರೆ ಚಲೋ ಅನ್ಸಂಗಿಲ್ಲ ಅಂತೇಳಿ ಭಾಳಷ್ಟು ಜನ ನನಗೂ ಹೇಳಿದ್ರು. ಹಾಗಾಗಿ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ನಿಮ್ಮೆಲ್ಲರ ಒಂದು ಪ್ರೀತಿ ಸಪೋರ್ಟ್ ಇತ್ತು ಅಂತಂದ್ರೆ ಇನ್ನು ಮುಂದೆ ಕಂಟಿನ್ಯೂ ಆಗಿ ವಿಡಿಯೋ ಮಾಡೋಕೆ ನನಗೂ ಕೂಡ ಒಂದು ಪ್ರೋತ್ಸಾಹ, ನಿಮ್ಮೆಲ್ಲ ಪ್ರೋತ್ಸಾಹ ಇತ್ತಂದ್ರೆ ನನಗೂ ಕೂಡ ಒಂದು ಮೋಟಿವೇಟ್ ಆಗಿ ನಾನು ಕೂಡ ಕಂಟಿನ್ಯೂ ಆಗಿ ವಿಡಿಯೋನ ಹಾಕ್ತೀನಿ ಅಂತ ಹೇಳ್ತೀನಿ. ಸೊ ಬರುವಂಥ ಲಾಗ್ ಒಳಗೆ ಇಂಟ್ರೆಸ್ಟಿಂಗ್ ಆಗಿರುವಂಥ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ರತಿಯೊಂದು ಲಾಗ್ ಕೂಡ ನಿಮ್ಗೆ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ವೀಡಿಯೋ ಮತ್ತು ನಿಮಗೆಲ್ರಿಗೂ ಹೆಲ್ಪ್ ಆಗುವಂಥ ವೀಡಿಯೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ, ಸೊ ಇದು ಒಂದು ನನ್ನ ಒಂದು ಇಷ್ಟು ದಿನ ಗ್ಯಾಪ್ ಆಗಿರುವಂಥ ಟೈಮ್ ಒಳಗೆ ಏನೇನೆಲ್ಲ ಆಯಿತು ಅನ್ನೋದೊಂದು ಚಿಕ್ಕ ಅಪ್ಡೇಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋನ ಪ್ರೀತಿಯಿಂದ ನಾನು ಇಷ್ಟು ದಿನ ಬಿಟ್ಟಿದ್ದನ್ನು ನೀವು ಎಲ್ಲರೂ ಕೂಡ ಕ್ಷಮೆ ಮಾಡ್ತೀರಿ, ಎಲ್ಲರೂ ಕೂಡ ನನ್ನನ್ನು ಇಷ್ಟಪಡ್ತೀರಿ, ಭಾಳಷ್ಟು ಜನ ನನ್ನನ್ನು ಮಿಸ್ ಮಾಡ್ಕೊಂಡಿರಿ ಅಂತ ಅಂದ್ಕೊಂಡು ಹಾಗಾಗಿ ಈ ಒಂದು ವಿಡಿಯೋನ ಶೇರ್ ಮಾಡಿಕೊಂಡೆ. ಇನ್ನು ಮುಂದೆ ಕಂಟಿನ್ಯೂ ಆಗಿ ವೀಡಿಯೋನ ಶೇರ್ ಮಾಡ್ಕೋತೀನಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ, ನಿಮ್ಮೆಲ್ಲರ ಸಪೋರ್ಟ್ ನನ್ನ ಜೊತೆ ಇರಲಿ, ನನ್ನ ಫ್ಯಾಮ್ಲಿ ಮೇಲೆ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ ಇರಲಿ ಅಂತ ಕೇಳ್ಕೊತ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರೂ ಕೂಡ ನಮಸ್ಕಾರ.